ನಲ್ಲಿ 65,000 ಜನ ನಾವು ಜನಸಂಖ್ಯೆ ಇದ್ದೀವಿ. 65,000 ಜನಸಂಖ್ಯೆ ಇದ್ದೀವಿ. ಈ ಏನೋ ಇದು 2 ವರ್ಷದಿಂದ ಸ್ವಲ್ಪ ಅಲ್ಪ ಸ್ವಲ್ಪ ತೊಂದರೆ ಆಗಿ ಏನಾಗಿದೆ, ಕೊರೋನಾ ಬಂದಾಗಿಂದ ಈಚೆಗೆ ಒಂದೆರಡು ತೊಂದರೆ ಆಗಿ ಸ್ವಲ್ಪ ಇದು ಅವಕಾಶ ಇರಲಿಲ್ಲ ನಮಗೆ ಮಾಡೋಕ್ಕೆ. ಏನೋ ಈ ಸರಿ ಎಲ್ಲ ಸೇರಿ MLA ಅವರಾಗಲಿ, ಇದು ನಮ್ಮ ತಾಲೂಕಿನ ಮುಖಂಡರುಗಳೆಲ್ಲ, ಎಲ್ಲ ಮುಖಂಡರುಗಳು, ಎಲ್ಲಿ ಪಕ್ಷಭೇದ ಇಲ್ಲ. ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, BJP ಇರ್ಬೋದು, KJP ಇರ್ಬೋದು, ಯಾವುದೇ ಒಂದು ಪಕ್ಷ ಇರೋ ಇಲ್ಲಿ ಪಕ್ಷಭೇದ ಇಲ್ಲ. ಎಲ್ಲ ಕುಲಬಾಂಧವರು ಎಲ್ಲರೂ ಸೇರಿ ತಾಲೂಕಿಂದ ಎಲ್ಲರೂ ಸೇರ್ಕೊಂಡು ಇದೇನೋ ಮಾಡಿ ಇದು ಯಶಸ್ವಿಯಾಗಿ 27ನೇ ತಾರೀಕು MLA ಅವರು ಮುಂದಾಳತ್ವವನ್ನು ಬಂದವರೆ. MLA ಅವರೇ ನಮಗೆ ಸ್ವತಂತ್ರವಾಗಿ ಕರೆದು ಎಲ್ಲರನ್ನೂ ಇಡೀ ತಾಲೂಕಿನಲ್ಲಿ ಎಲ್ಲರನ್ನೂ ಸ್ವತಂತ್ರವಾಗಿ ಕರೆದು, ಎಲ್ಲ ಮಾಜಿ ಇರ್ಬೋದು, ಹಾಲಿ ಇರ್ಬೋದು, ಎಲ್ಲರೂ ಸ್ವತಂತ್ರ ಕರೆದು ಮಾತುಕತೆ ಆಡಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ ಅಂತ ಹೇಳಿದ್ದಾರೆ. ಈಗ ತಾಲೂಕಿನಲ್ಲಿ ಎಲ್ಲ ಹಿರಿಯ ಮುಖಂಡರು, ಇಲ್ಲಿ ಯಾರು ಅವರು ಇವರು ಅಂತ ಎಲ್ಲ ಹಿರಿಯ ಮುಖಂಡರು ಸೇರಿ ಒಗ್ಗಟ್ಟಾಗಿ 27ನೇ ತಾರೀಕು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಒಂದು ಇದು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿ ಅಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ನನ್ನ ಮಾತು ಮುಗಿಸೋಕ್ಕೆ.
ನಮ್ಮ ತಾಲೂಕಿನ ಇವತ್ತು ಕೆಂಪೇಗೌಡರ ಜಯಂತಿನ ಆಚರಣೆ ಮಾಡಬೇಕು ಅಂತ 27ನೇ ತಾರೀಕು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು. ಇವತ್ತು ನಮ್ಮೆಲ್ಲ ಕುಲಬಾಂಧವರು, ಲೀಡರ್ಗಳು, ಸಂಘ ಸಂಸ್ಥೆಗಳನ್ನೆಲ್ಲ ಸೇರ್ಕೊಂಡಿದ್ದು ಎಲ್ಲ ಒಟ್ಟಾಗಿ 27ನೇ ತಾರೀಕು ನೆಲಮಂಗಲ ತಾಲೂಕಲ್ಲಿ ಅದ್ಧೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಮ ಕುಲಬಾಂಧವರು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆ ಭಾಗವಹಿಸಿ ಯಶಸ್ವಿಯನ್ನು ಮಾಡಬೇಕು ಅಂತ ಕೆಂಪೇಗೌಡರ ಜಯಂತಿನ ಕೇಳ್ಕೊತೀವಿ. ನಾವು IBಯಿಂದ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ. IBಯಿಂದ ಪ್ರವಾಸಿ ಮಂದಿರದಿಂದ ಸ್ಟಾರ್ಟ್ ಮಾಡಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪೂಜೆ ಕಾರ್ಯಕ್ರಮ ಮತ್ತು ಕಲಾ ತಂಡಗಳು ಎಲ್ಲವನ್ನೂ ಇಟ್ಕೊಳಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೂ ನಮ್ಮ ಜನಪ್ರಿಯ ಶಾಸಕರು ಸಹ ಈ ಸಭೆಯನ್ನು ನಿನ್ನೆ ಕೂಡ ಈ ಸಭೆಯನ್ನು ಕರೆದು ಈ ಸಭೆಯಲ್ಲಿ ಹೆಚ್ಚಿನ ಜನವನ್ನು ಸೇರಿಸಬೇಕು, ತಂಡವನ್ನು ನಾವು ಮಾಡಬೇಕು ಅಂತೇಳಿ ಎಲ್ಲ ವ್ಯವಸ್ಥೆಯನ್ನು ನಾನು ಮಾಡಿಕೊಡ್ತೀನಿ ಅಂತ ಅವರು ಸಹ ಹೇಳಿದ್ದಾರೆ. ಎಲ್ಲ ನಮ್ಮ ಕುಲಬಾಂಧವರು, ನಮ್ಮ ಸೋಂಪುರ ಹೋಬಳಿ ಇರ್ಬೋದು, ತ್ಯಾಮಗೊಂಡ್ಲು ಹೋಬಳಿ ಇರ್ಬೋದು, ಕಸ್ಬಾ ಹೋಬಳಿ ಇರ್ಬೋದು, ಟೌನ್ ಹೋಬಳಿಯಿಂದ 27ನೇ ತಾರೀಕು ಬೆಳಗ್ಗೆ 9:30ಗೆ ಎಲ್ಲರೂ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೇಳ್ತಾ, ಭಾಗವಹಿಸಿ ಹೆಚ್ಚಿನ ಜನಸಂಖ್ಯೆಯ ನಮ್ಮ ಕುಲಬಾಂಧವರು ಬಂದು ಯಶಸ್ವಿಯನ್ನು ಮಾಡಬೇಕು ಕೆಂಪೇಗೌಡರ ಜಯಂತಿನ ಅಂತ ಕೇಳ್ಕೊತಾರೆ.
ಸುಮಾರು ನಾವು 5,000ದಿಂದ 6,000 ಜನ ಸೇರಿಸ್ಬೇಕು ಅಂತ ಇದ್ವಿ. ಇನ್ನು ನಾವು ವೆಹಿಕಲ್ಸ್ ವ್ಯವಸ್ಥೆ ಬೇಕು ಅಂತಂದರೆ ನಮ್ಮ ರಾಜಣ್ಣವರು ಅಧ್ಯಕ್ಷರು, ಅವರು ಸಹ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಸ್ಗಳ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಸಹ ಬಸ್ಗಳ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ತೀರ್ಮಾನವನ್ನು ನಮ್ಮ ಸಂಘ ಸಂಸ್ಥೆಗಳು ಎಲ್ಲವನ್ನೂ ತೀರ್ಮಾನ ಮಾಡಿ ಬಸ್ಸುಗಳ ವ್ಯವಸ್ಥೆಯನ್ನು ಮಾಡುವಂಥ ಅವಶ್ಯಕತೆಯನ್ನು ಮಾಡಿದ್ದೀವಿ.
ಚುನಾವಣೆ ಪೂರ್ವದಿಂದಲೂ
ಜಾಗವನ್ನು ನಮ್ಮ ಶಾಸಕರು ಜಾಗವನ್ನು ಕೊಡಿಸ್ತೀನಿ ಅಂತ ಸರ್ಕಾರದ ವತಿಯಿಂದ ತೀರ್ಮಾನವನ್ನು ಮಾಡಿದ್ದಾರೆ. ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ಒಂದೆರಡು ಜಾಗವನ್ನು ಗುರುತನೆ ಮಾಡಿ ಕೊಟ್ಟಿದ್ದೀವಿ. ಈ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ಮೀಟಿಂಗ್ ಆಗಿಲ್ಲ. ಮೀಟಿಂಗ್ ಆದ ತಕ್ಷಣವೇ ನಮ್ಮ ಜಾಗವನ್ನು ಆಗುತ್ತೆ. ನಮ್ಮ ಶಾಸಕರು ಸಹ ಈ ಕೆಂಪೇಗೌಡರ ಜಯಂತಿ ಇದ್ರದಿಂದನೇ ಹಿಂದೆನಿಂದನೇ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಅವರು ಸಹ ಅನುದಾನವನ್ನು ಸಹ ಕೊಡ್ತೀನಿ, ಜಾಗ ಮಾಡಿಕೊಟ್ಟೆ ಕೊಡ್ತೀನಿ, ಒಂದು ಭವನವನ್ನು ಮಾಡೋಣ, ಕೆಂಪೇಗೌಡರ ಭವನವನ್ನು ಒಂದು ಮಾಡಲೇಬೇಕು ನಾವು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ವಿ.
ಸರ್, ಓಕೆ, ಕಾರ್ಯರೂಪಕ್ಕೆ ಬರ್ತಾವ ಅಂತ
ಇಲ್ಲ, ಖಂಡಿತ ನಾವೆಲ್ಲ ನಮ್ಮ ತಾಲೂಕಿನ ಕುಲಬಾಂಧವರೆಲ್ಲ ಸೇರಿ ಒಂದು ಒಳ್ಳೆ ಸಮುದಾಯ ಭವನವನ್ನು ಕಟ್ಟೇ ಕಟ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ನಾಗರಾಜ್ ಅಂತ, MK Nagaraj, Budihal ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಕ್ಷೇಮಾಭಿವೃದ್ಧಿ ಟ್ರಸ್ಟಿನ ಅಧ್ಯಕ್ಷ.
ಅಲ್ಲಿ ಚಿಕ್ಕದೊಂದು ವೇದಿಕೆ ಅಷ್ಟೇ, ಚಿಕ್ಕದು ವೇದಿಕೆ, ದೊಡ್ಡದೇನಿಲ್ಲ, ಚಿಕ್ಕದು ವೇದಿಕೆ.
ಸರ್ಕಾರಿ.
ಹಾಂ, ಅಷ್ಟೇ. ಪುಷ್ಪಾರ್ಚನೆ ಚಿಕ್ಕದು ವೇದಿಕೆ ಅಷ್ಟೇ.
ತಮ್ಮ ಹೆಸರು?
BK Thimmaraju, taluk ಒಕ್ಕಲಿಗರ ಸಂಘದ ಅಧ್ಯಕ್ಷರು.